Hi friends, welcome back to the Roopa designs. Friends, ಇವತ್ತು ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ, ಹಾಗೆ ಯಾವ ರೀತಿ ಫೈನಲಾಗಿ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಪೂರ್ತಿ ಫುಲ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದ್ರದ್ದು ಕಟಿಂಗ್ ವಿಡಿಯೋ ನಾನೀಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು ಫಸ್ಟು. ನೋಡಿ, ಇಲ್ಲಿ ಶೇಪ್ ಕಾಣಿಸ್ತಾ ಇದೆಯಲ್ಲ, ಈ ಶೇಪು ಮುಂಭಾಗಕ್ಕೇ ಬರಬೇಕು. ಇಲ್ಲಿ ನಾವು ಒಂದು ಮಾರ್ಕ್ ಹಾಕ್ಕೊಂಡಿರ್ತೀವಿ ನಾವು ಕಟಿಂಗ್ ಮಾಡುವಾಗ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಶೇಪ್ ಇರಬೇಕು. ಆಮೇಲೆ ನಾನು ಮುಂದಕ್ಕೇ ಬರಬೇಕು ಅಂತಂದು ಹೇಳ್ಬಿಟ್ಟು ಒಂದು ಮಾರ್ಕ್ ಹಾಕ್ಕೊಂಡಿರ್ತೀನಿ. ಇದು ಈ ಟಕ್ಸ್ ಹಿಡ್ದಿರ್ತೀವಲ್ಲ, ಅಲ್ಲಿಗೆ ಬರಬೇಕಿದು. ಶೇಪ್ ತೆಗೆದಿರೋದು ಮುಂದಕ್ಕೆ ಬರಬೇಕು. ಈ ಥರ ಇಟ್ಕೊಳ್ಳಿ. ಈ ಸೆಂಟ್ರ್ ಪಾಯಿಂಟನ್ನು ಫಸ್ಟ್ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಈಗ ಇಲ್ಲಿ ಟಕ್ಸ್ ಇದನ್ನು ಹಿಡ್ದಿರ್ತೀವಲ್ಲ, ಭುಜ ಹಿಡ್ದಿರ್ತೀವಲ್ಲ, ಈ ಭುಜದ್ದು ನೋಡಿ ಹಿಂದಕ್ಕೆ ಹೋಗ್ಬೇಕಿದು ಕೂಳೆ ಬೆನ್ನಿನ ಸೈಡಿಗೆ ಹೋಗಬೇಕು. ಈ ಥರ ಇಟ್ಕೊಂಡು ನೀವು ಸ್ಲೀವ್ಸನ್ನು ಹಚ್ಕೋಬೇಕು. ಈ ಸೆಂಟ್ರ್ ಪಾಯಿಂಟಿಂದ ಹಚ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಯಾವುದು ಸಹ ಹೆಚ್ಚು ಕಡಿಮೆ ಆಗಲ್ಲ, ಹಿಂದಕ್ಕೆ ಜಾಸ್ತಿ ಮುಂದಕ್ಕೆ ಜಾಸ್ತಿ ಆ ಥರ ಏನೂ ಆಗಲ್ಲ. ಸೆಂಟ್ರ್ ಪಾಯಿಂಟಿಂದ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ. ಈಗ ನಾನು ಪೂರ್ತಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಈ ಸೆಂಟ್ರ್ ಪಾಯಿಂಟಿಂದ ಈ ಬೆನ್ನಿನ ಭಾಗದ್ದು ಸೆಂಟ್ರ್ ಪಾಯಿಂಟ್ ಮಾರ್ಕ್ ಹಾಕ್ಕೊಂಡಿದ್ದೀನಿ.
ಈಗ ನೋಡಿ, ನಾನು
ಬ್ಲೌಸಿನ ಹಿಂಭಾಗದ್ದು ಇಲ್ಲಿ ಮಾರ್ಕ್ ಹಾಕ್ಕೊಂಡು ಸೊಂಟದ ಸುತ್ತಳತೆ ಎಷ್ಟು ಬಂದಿರುತ್ತೆ ಅದರಲ್ಲಿ ನಾಲ್ಕನೇ ಒಂದು ಭಾಗ, ವೇಸ್ಟ್ ರೌಂಡ್ ಎಷ್ಟಿರುತ್ತೆ ಅದರಲ್ಲಿ ನಾಲ್ಕನೇ ಒಂದು ಭಾಗ ತೊಗೋಬೇಕು. 36 ಇದ್ದರೆ 9 ಬರುತ್ತೆ. ಈ ಪಾಯಿಂಟಿಂದ ಸೆಂಟ್ರಿಂದ ಈ ಥರ ತೊಗೋಬೇಕು. ನೋಡಿ, ಇಲ್ಲಿ 9ಕ್ಕೆ ಪಾಯಿಂಟ್ ಹಾಕ್ಕೊಳ್ಳಿ. ಇಲ್ಲಿ ನೆಕ್ಸ್ಟು ಮುಂಭಾಗಕ್ಕೂ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಈ ಉಕ್ಸ್ ಪಟ್ಟಿ ಕಡೆಯಿಂದ ನೋಡಿ, ಈ ಉಕ್ಸ್ ಕಡೆಯಿಂದ ಇಲ್ಲಿ 9, ಇಲ್ಲಾಂದರೆ ಅವ್ರದ್ದೇ ಬ್ಲೌಸು ಎಲ್ಲಿಗಿರುತ್ತೆ ಸ್ಟಿಚಿಂಗು ನೋಡಿಕೊಂಡು ಅಲ್ಲಿಗೇ ನೀವು ಪಾಯಿಂಟನ್ನು ಹಾಕ್ಕೊಳ್ಬೋದು. ಇದೊಂದು ಮೆಥಡಲ್ಲಿ ನಾವು ಮಾರ್ಕನ್ನು ಹಾಕ್ಕೊಳ್ಬೋದು. ಈಗ ನಾವು 40 ಸೈಜಿಂದು ಚೆಸ್ಟು ನಾವು ಮಾರ್ಕ್ ಹಾಕಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದು ಎಲ್ಲಿಗೆ ಬರುತ್ತೆ ಪಾಯಿಂಟ್ ಹಾಕ್ಕೊಳ್ಬೇಕು. 10 ಬರುತ್ತೆ. ಈ ಉಕ್ಸ್ ಫಸ್ಟೇ ಉಕ್ಸ್ ಇರುತ್ತಲ್ಲ, ಆ ಉಕ್ಸ್ ಪಟ್ಟಿ ಕಡೆಯಿಂದ ನಾವು ಅಳತೆ ಮಾಡ್ಕೋಬೇಕು. ಈಗ ಜಸ್ಟ್ ಇಲ್ಲೊಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ ಸೆಂಟ್ರಿಗೊಂದು. ಇಲ್ಲಿಗೆ ಬರುತ್ತೆ ಅದು ಹೊಲಿಗೆ. ನೋಡೋಣ, ಮೇಲ್ಗಡೆ ಫಸ್ಟ್ ಉಕ್ಸಿಂದ ಅಳತೆ ಮಾಡ್ಕೊಳ್ತೀನಿ. ಹಾಗೆ ಸ್ಲೀವ್ಸು, ಆರ್ಮಲ್ ರೌಂಡು ಎಲ್ಲದನ್ನು ಮಾರ್ಕ್ ಹಾಕ್ಕೊಳ್ಬೇಕು ನಾವು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ. ಫಸ್ಟು ಸ್ಲೀವ್ಸಿಂದು ನಾನು ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೊಂಡಿದ್ದೆ, ಡಿಸೈನ್ ಕಡಿಮೆ ಇತ್ತು ಅಂತಂದು ಹೇಳ್ಬಿಟ್ಟು. ಸ್ಲೀವ್ಸು ರೌಂಡ್ ಎಷ್ಟು ಬರುತ್ತೆ ನೋಡಿ, ಇದು ಮಾರ್ಕ್ ಇದೆಯಲ್ಲ ಕರೆಕ್ಟಾಗಿ ಇಲ್ಲಿಗೆ ಜೋಡಿಸ್ಕೋಬೇಕು.
ಇಲ್ಲಿಗೆ ಒಂದು ಪಿನ್ ಹಾಕ್ಕೊಳ್ಳಿ. ನಿಮಗೆ ಮಾರ್ಕ್ ಹಾಕ್ಕೊಳೋದಕ್ಕೆ ಹಿಂದೆ ಮುಂದೆ ಹಾಕ್ತಾಯಿದ್ರೆ ಒಂದು ಪಿನ್ ಹಾಕ್ಕೊಂಡ್ರೆ ಅಲ್ಲೇ ಇರುತ್ತದು. ಇದು ರೌಂಡ್ ಎಷ್ಟಿರುತ್ತೆ ತೋಳಿಂದು ಕೆಳ ಎಲ್ಲೇ ತನಕ ಅಂತ ಹೇಳಿರ್ತಾರೆ. ಆ ರೌಂಡಿಂದು ಸುತ್ತಳತೆ ಎಷ್ಟು ಬರುತ್ತೆ ಅದು ನಾಲ್ಕನೇ ಒಂದು ಭಾಗ ತಗೋಬೇಕು. ನಾನಿಲ್ಲಿ 6.25 ತೊಗೊಳ್ತಾ ಇದ್ದೀನಿ. 6 ಇಂಚು ನಿಮಗೆ ಬೇಕು ಅಂದರೆ ನೀವು ಇನ್ನೂ ಬೇಕಂದರೆ ಹೆಚ್ಚಿಗೆ ಸ್ಟಿಚ್ ಮಾಡ್ಕೋಬೋದು. ಒಳಕ್ಕೆ ಟೈಟ್ ಬೇಕು ಅಂದರೆ ಕೆಲವರು ಲೂಸ್ ಕೇಳ್ತಾರೆ, ಕೆಲವರು ಫುಲ್ ಟೈಟ್ ಕೇಳ್ತಾರೆ. ನೋಡಿಕೊಂಡು ನೀವು ಈ ಸುತ್ತಳತೆ ಇದೇನು ನಾವು ಸ್ಟಿಚ್ ಮಾಡಿದ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಿ ಆರ್ಮಲ್ ರೌಂಡು ಅವ್ರದ್ದು ಸುತ್ತಳತೆ ಎಷ್ಟಿರುತ್ತೆ ಇಲ್ಲಿದ್ದ ಭುಜದಿಂದ ಇಲ್ಲೇ ತನಕ ಅಳತೆ ಮಾಡ್ಕೋಬೇಕು. ಕರೆಕ್ಟಾಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಒಂದು ಸ್ವಲ್ಪ ಅಳತೆನ ನೋಡ್ಕೋಬೇಕು ಸ್ಲೀವ್ಸಿಂದು. ಮತ್ತು ಸ್ಲೀವ್ಸ್ನೇ ಇಟ್ಟು ನೋಡ್ಕೋಬೋದು, ಇಲ್ಲಾಂದರೆ ಸ್ಲೀವ್ಸ್ನ ಅಳತೆ ಮಾಡ್ಕೊಂಡಿರ್ತಾರಲ್ಲ ರೌಂಡು, ಅದನ್ನು ಬೇಕಾದರೆ ಇಲ್ಲಿ ನೋಡಿ, ಇಲ್ಲಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಫಸ್ಟ್ ಹುಕ್ಸಿಂದ ನೋಡಿ 10 ಎಲ್ಲಿ ಬರುತ್ತೆ, 10 ಇಂಚಿಗೆ ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಳ್ಬೇಕು. ನೀವು ಫಸ್ಟು ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಅದು ನಿಮಗೆ ಲೂಸ್ ಆಯಿತು, ಅಕಸ್ಮಾತ್ ಫುಲ್ ಟೈಟ್ ಆಯಿತು ಅಂದರೆ ನೀವು ನೋಡಿಕೊಂಡು ಇನ್ನೊಂದು ಸರಿ ಸ್ಟಿಚ್ ಮಾಡ್ಕೋಬೋದು. ಇದು ಕರೆಕ್ಟಾಗುತ್ತೆ. ಇದು ಅಕಸ್ಮಾತ್ ಇಲ್ಲಿ ಸೈಡ್ ಟಕ್ಸ್ ಹಿಡ್ದಿಲ್ಲ ನಾನು, ಈ ಬಗಲ ಕೆಳಗಡೆ ಒಂದು ಟಕ್ಸ್ ಬರುತ್ತಲ್ಲ, ಇದು ಡಿಫ್ರೆನ್ಸ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಅದಾದಮೇಲೆ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ಇದ್ರ ನೀಟಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಬಗಲ ಹತ್ರ ಅಲ್ಲೇ ತನಕ ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ಡಿಫ್ರೆನ್ಸ್ ಬರಬಾರ್ದು ನೋಡಿ, ಇಲ್ಲಿ ಕರೆಕ್ಟಾಗಿರಬೇಕು. ಈ ಎರಡು ಲೈನು, ಈ ತೋಳಿಂದು ಎರಡು ಲೈನು ಕರೆಕ್ಟಾಗಿರಬೇಕು. ನಾವು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಬ್ಲೌಸ್ ಬಾಡಿ ಮತ್ತು ಸ್ಲೀವ್ಸಿಂದು ಎಲ್ಲದನ್ನು ಚೆಕ್ ಮಾಡ್ಕೋಬೇಕು. ನಾನು ಅಲ್ಲೇ ತನಕ ಸ್ಟಿಚ್ ಮಾಡಿದ್ದೀನಿ. ಈಗ ನೋಡಿ, ಈ ಕೆಳಗಿನ ತನಕ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಟಕ್ ಹಿಡ್ದಿಲ್ಲ ನಾನು, ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ನೋಡಿಕೊಂಡು ಈಗ ಹಿಡಿತೀನಿ. ಕೆಲವು ಕರೆಕ್ಟಾಗಿ ಆಗಿಬಿಡುತ್ತೆ, ಅಲ್ಲೇ ಕರೆಕ್ಟಾಗುತ್ತೆ. ಒಂದೊಂದು ಜಾಸ್ತಿ ಬರುತ್ತೆ, ಒಂಚೂರು ಇದಕ್ಕೆ ಒಂದು 1/4 ಇಂಚ್ಗಿಂತ ಕಡಿಮೆ ಹಿಡಿಬೇಕು ನಾನೀಗ, ಯಾಕೆಂದರೆ ನಾನು ಜಾಸ್ತಿ ಕಟ್ ಮಾಡ್ಕೊಂಡಿದ್ದೆ. ಹಂಗಾಗಿ ಒಂದು ನೂಲಂಗೆ ಸ್ಟಿಚ್ ಮಾಡ್ಕೋಬೇಕಷ್ಟೇ. 1/4 ಇಂಚು ಎಕ್ಸ್ಟ್ರಾ ಬರ್ತಾಯಿದೆ ಅಷ್ಟೇ, ಅದನ್ನು ನಾನಿಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಪ್ರತಿಯೊಂದನ್ನು ನೀವು ಸ್ಟಿಚ್ ಮಾಡುವಾಗ ಅದಕ್ಕೆ ಫೈನಲ್ ಫಿಟ್ಟಿಂಗ್ ಮಾಡ್ಕೊಳ್ಳುವಾಗ ಈ ಥರ ಎಲ್ಲ ಫುಲ್ ನೋಡ್ಕೋಬೇಕು. ನೋಡ್ಕೊಂಡ್ರೆ ನಿಮಗೆ ಬ್ಲೌಸು ನೀಟಾಗಿ ಕರೆಕ್ಟಾಗಿ ಬಂದುಬಿಡುತ್ತೆ. ಈ ಥರ ಆಯ್ತಲ್ಲ, ಈಗ ತೋಳಿಂದ ಇನ್ನೊಂದು ಸರಿ ಸ್ಟಿಚ್ ಮಾಡ್ಕೊತ ಬರ್ರಿ, ಕರೆಕ್ಟಾಗುತ್ತೆ. ನಾನಿಲ್ಲಿ ಬಗಲ್ ತನಕ ಹೊಲ್ದಿದ್ದೆ, ಈಗ ಅಲ್ಲಿದ್ದಾನೆ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಲಾಕ್ ಮಾಡಿಬಿಟ್ಟು ಹಿಂದಕ್ಕೆ ಮುಂದಕ್ಕೆ ಸ್ಟಿಚ್ ಮಾಡ್ಕೋಬೇಕು, ಡಾರ್ನ್ ಮಾಡ್ಕೋಬೇಕು ಫಸ್ಟಲ್ಲಿ. ಆಮೇಲೆ ಇನ್ನೊಂದು ಹೊಲಿಗೆನ ಕರೆಕ್ಟ್ ಆ ಹೊಲಿಗೆಯಿಂದ ಒಂದು ಫುಟ್ಟಿಂದು ಒಂದು ಇರುತ್ತಲ್ಲ ಪಾರ್ಟು, ಅದನ್ನು ಅಷ್ಟು ಜಾಗ ಬಿಟ್ಟು ಒಂದು ಕಾಲು ಇಂಚಿನಷ್ಟು ಬಿಟ್ಟು ನಾವು ಸ್ಟಿಚ್ ಮಾಡಬೇಕು. ಡಿಫ್ರೆನ್ಸು ತುಂಬ ದೂರನೂ ಇರಬಾರ್ದು, ತುಂಬ ಹತ್ರನೂ ಇರಬಾರ್ದು. ಒಂದು ದಾರದಿಂದ ಇನ್ನೊಂದು ದಾರಕ್ಕೆ 3 ಹೊಲಿಗೆ ಹಾಕ್ಕೊಳ್ಳಿ. ಇದು ಲೆವೆಲ್ ಮಾಡಿಕೊಂಡು ನಾನಿಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೊಂಟದ ಸುತ್ತಳತೆ ಎಷ್ಟು ಇರುತ್ತೆ ಅಂತ ನಾನು ತೋರಿಸಿದ್ನಲ್ಲ, 36. ಇದು ಕರೆಕ್ಟಾಗಿದೆ. ನಿಮಗೆ ಅಕಸ್ಮಾತ್ ಬಟ್ಟೆ ಏನಾದರೂ ಇನ್ನೂ ಎಕ್ಸ್ಟ್ರಾ ಉಳೀತು ಅಂತ ಅಂದರೆ ನೀವು ಈ ಟಕ್ ಹತ್ರ ಇಲ್ಲಿ ನಾವು ಇಲ್ಲಿ ಸೈಡ್ ಹಿಡ್ದಿರ್ತೀವಲ್ಲ, ಈ ಎರಡು ಸೈಡಲ್ಲಿ ಹಿಡ್ಕೊಂಡ್ರೆ ಆಯಿತು. ಕಾಲು ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ಏನಾದರೂ ಬಂದಿದ್ದರೂ ಹಿಡಿದ್ರೆ ಸರಿ ಹೋಗುತ್ತೆ ಅದು. ಇದು ಕರೆಕ್ಟಾಗಿದೆ ನಾನು ಸ್ಟಿಚ್ ಮಾಡಿರೋದು. ತುಂಬ ಗ್ಯಾಪ್ ಬರುತ್ತೆ ಅಂತ ಹೇಳ್ತಿರಲ್ಲ, ನೋಡಿ ಇದು ಗ್ಯಾಪ್ ಬಂದಿಲ್ಲ ಜಾಸ್ತಿ, ಕರೆಕ್ಟಾಗಿದೆ. ನೋಡ್ತಾ ಇರ್ಬೋದು. ನಾನು ಫೈನಲಾಗಿ ಎಲ್ಲ ಫುಲ್ಲು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೈಪಿಂಗ್ ಮಾಡ್ಕೊಂಡಿದ್ದೀನಿ. ಒಂದು ನೆಕ್ ಸೈಡು ಪೈಪಿಂಗ್ ಮಾಡಿದ್ದೀನಿ, ಇನ್ನೊಂದು ಸೈಡಲ್ಲಿ ಡಿಸೈನ್ ಇತ್ತು, ಹಾಗಾಗಿ ಇನ್ನೊಂದು ನಾನು ಹಾಗೇ ಉಲ್ಟಾ ಮಾಡ್ಬೋದಾಗಿತ್ತು, ಬಟ್ ಅದು ಗೋಲ್ಡ್ ಕಲರ್ ನೆಕ್ ಪೈಪಿಂಗ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡಿದ್ದೀನಿ. ಜಾಸ್ತಿ ಗ್ಯಾಪ್ ಬಂದಿಲ್ಲ ಫ್ರೆಂಡ್ಸ್. ನೋಡಿ ಈ ಥರ ರೆಡಿಯಾಗಿದೆ. ನಿಮಗೆ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದಂತ ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ, ನೆಕ್ಸ್ಟ್ ತೋರಿಸ್ಕೊಡ್ತೀನಿ. Thank you for watching. Subscribe ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.